ಎಲ್ರಿಗೂ ನಮಸ್ಕಾರ. GALL BLADDER STONE ಕಡಿಮೆ ಮಾಡುವ ಸಲುವಾಗಿ ನಾವು ಈ ರೂಮಿ ಮಸ್ತಗಿನ ತಗೊಂಡ್ ಬನ್ನಿ. ಈ ರೂಮಿ ಮಸ್ತಗಿಯನ್ನ ತಗೊಂಡ್ ಬಂದು ನೀವು ಇವತ್ತು ನೈಟ್ ಒಂದು ಗ್ಲಾಸ್ ನೀರಿನಲ್ಲಿ ಎರಡು ರೂಮಿ ಮಸ್ತಗಿನ ಅದ್ರಲ್ಲಿ ಹಾಕಿ. ಒಂದು ಗ್ಲಾಸ್ ನೀರಿನಲ್ಲಿ ಎರಡು ರೂಮಿ ಮಸ್ತಗಿನ ಹಾಕಿ ಹಾಕಿ ಚೆನ್ನಾಗಿ ನೆನೆಯಲು ಬಿಡಿ. ಇವತ್ತು ನೈಟ್ ಹಾಕಿದ್ರೆ ಅಂದ್ರೆ ಬೆಳಗ್ಗೆವರೆಗೆ ಚೆನ್ನಾಗಿ ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ನಂತರ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ರೂಮಿ ಮಸ್ತಗಿನ ತಿಂದು ಸೇವಿಸಿ, ನಂತರ ಆ ನೀರನ್ನ ಸೇವಿಸಿ. ಒಂದು ಗ್ಲಾಸ್ ನೀರಿನಲ್ಲಿ ರೂಮಿ ಮಸ್ತಗಿನ ಹಾಕಿಟ್ಟಿದ್ರೆ, ನೆನೆಯಲು ಬಿಟ್ಟಿದ್ರಲ್ಲ, ಆ ನೀರು ಮತ್ತು ರೂಮಿ ಮಸ್ತಗಿ ಎರಡನ್ನು ಕೂಡ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಸೇವಿಸಿ. ಸೇವಿಸಿದ ನಂತರ ನೀವು ಒಂದು ತಾಸು ಏನೂ ಸೇವಿಸಬೇಡಿ. ನೀವು ಇದು ಸೇವಿಸಿದ ನಂತರ, ಬಿಫೋರ್ ಬ್ರೇಕ್ಫಾಸ್ಟ್ ಸೇವಿಸಿದ ನಂತರ ಒಂದು ತಾಸು ಏನೂ ಸೇವಿಸಬೇಡಿ. ಇದೇ ರೀತಿ ನೀವು ಬಿಟ್ಟು ಬಿಡದೆ 21 ದಿವಸದಿಂದ 27 ದಿವಸದವರೆಗೂ ಸೇವಿಸ್ತಾ ಬಂದಲ್ಲಿ, ನಾನು ಇದಕ್ಕಿಂತ ಮೊದಲು ಹೇಳಿದಂತ ಮೆಥಡ್ ಅನ್ನ ಮಾಡುತ್ತಾ ಬಂದಲ್ಲಿ, 21 ದಿವಸದಿಂದ 27 ದಿವಸ ನೀವು ಸೇವಿಸ್ತಾ ಬಂದಲ್ಲಿ ನಿಮ್ಮ GALL BLADDER STONE ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಸಣ್ಣ ತುಂಡು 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 ಹಾಕೋತ ನಿಮ್ಮ ಯೂರಿನ್ ಮುಖಾಂತರ ಹೊರಗೆ ಬಂದ್ಬಿಡುತ್ತೆ. GALL BLADDER STONE ಏನಿರುತ್ತಲ್ಲ, ಆ ಸ್ಟೋನ್ ಅನ್ನ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಡಿಸ್ಟ್ರಾಯ್ ಹಾಕೊಂಡು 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 ಬಂದು ಯೂರಿನ್ ಮುಖಾಂತರ ಹೊರಟೋಗುತ್ತೆ. GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ನೀವು ಇದಕ್ಕಿಂತ ಮೊದಲು ಹೇಳಿದಂತ ಮೆಥಡ್ ಅನ್ನ ಕಂಟಿನ್ಯೂ ಮಾಡ್ತಾ ಬಂದಲ್ಲಿ, 21 ದಿವಸದಿಂದ 27 ದಿವಸದವರೆಗೂ ಮಾಡ್ತಾ ಬಂದಲ್ಲಿ, ಈ ರೂಮಿ ಮಸ್ತಗಿ ಮೆಥಡ್ ಅನ್ನ ನೀವು ಮಾಡ್ತಾ ಬಂದಲ್ಲಿ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನೀರನ್ನು ಹೆಚ್ಚಿಗೆ ಸೇವಿಸಿ. ಮತ್ತು ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಯೂರಿನ್ ಬಂದಾಗ ಟ್ರಾವೆಲಿಂಗ್ ಮಾಡ್ತಿದೀವಿ ಅಥವಾ ಏನೋ ಎಮರ್ಜೆನ್ಸಿ ಕೆಲಸ ಇದೆ ಅಂತ ನೀವು ಯೂರಿನ್ ಅನ್ನ ಸ್ಟೋರ್ ಮಾಡಿ ಇಟ್ಕೋಬೇಡಿ. ಹಾಗಾಗಿ ನೀವು ಯಾವಾಗ ಯೂರಿನ್ ನಿಮ್ಗೆ ಬಂದಾಗ ಅನಿಸ್ತಿದ್ಯಾ ಅಂತಂದಾಗ ಆವಾಗ ಹೋಗಿ ಯೂರಿನ್ ಅನ್ನ ಮಾಡ್ತಾ ಬನ್ನಿ. ಇದೇ ರೀತಿ ನೀವು ಮಾಡ್ತಾ ಬಂದಲ್ಲಿ ನಿಮ್ಮ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಹಾಗಾಗಿ ಈ ರೂಮಿ ಮಸ್ತಗಿಯನ್ನ ಒಂದು ಗ್ಲಾಸ್ ನೀರಿನಲ್ಲಿ ಎರಡು ಹಾಕಿ ನೆನೆಯಲು ಬಿಡಿ. ಬೆಳಗ್ಗೆ ಎದ್ದ ನಂತರ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸಿ ಮತ್ತು ಒಂದು ತಾಸು ನೀವು ಏನು ಸೇವಿಸಬೇಡಿ. ಇದೇ ರೀತಿ ನೀವು 21 ದಿವಸದಿಂದ 27 ದಿವಸದವರೆಗೂ ಮಾಡ್ತಾ ಬಂದಲ್ಲಿ 100% ನಿಮ್ಮ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇರಲಾರ್ದ ಹಾಗೆ ನಿಮ್ಮ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತೆ ಯಾವಾಗ ನಮ್ಗೆ ಸ್ಟೋನ್ ಇರುತ್ತೆ ಅಂದ್ರೆ ಅವಾಗ ಯಾವಾಗ ಪೇನ್ ಆಗುತ್ತೆ, ಯಾವಾಗ ಏನಾಗುತ್ತೆ ಗೊತ್ತಾಗಲ್ಲ. ಹಾಗಾಗಿ ನಿಮಗೆ ಸ್ಟೋನ್ ಇದ್ದಾಗ ಎಷ್ಟು ಸಾಧ್ಯನೋ ಅಷ್ಟು ನೀವು ನಿಮ್ಮ GALL BLADDER STONE ಹೊರಗೆ ಹಾಕೋದು ಬಹಳ ಬೆಟರ್. ಹಾಗಾಗಿ ಈ ಮೆಥಡ್ ಅನ್ನ ಮಾಡ್ತಾ ಬಂದಲ್ಲಿ ನಿಮ್ಮ GALL BLADDER STONE ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ಯಾರ್ಯಾರಿಗೆಲ್ಲ GALL BLADDER STONE ಇದೆಯೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.